ನಮಸ್ಕಾರ. ರಿಯಾಲಿಟಿ ಶೋಗಳ ಬಗ್ಗೆ ಅಲ್ಲಿ ನಡೀತು ಅಂತ ಡಬಲ್ ಮೀನಿಂಗ್ ಬಗ್ಗೆ ಹೆಚ್ಚಾಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಶುರು ಶುರು ಆಗ್ತಾ ಇರುತ್ತೆ ಆಗಾಗ. ಆದರೆ ಇದೀಗ ನಮ್ಮ ರವಿ ಸರ್, ಅಂದರೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅದ್ರ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಬನ್ನಿ, ಏನು ಹೇಳಿದ್ರು ಅನ್ನೋದನ್ನ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ವಿಡಿಯೋವನ್ನು ಫುಲ್ ನೋಡಿ ಸಪೋರ್ಟ್ ಮಾಡಿ. ರವಿಚಂದ್ರನ್ ಅವರು ನಟನೆಯ ಜೊತೆಗೆ ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಅವರ ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಭರ್ಜರಿ ಬ್ಯಾಚುಲರ್ ಏನ್ ಸೀಸನ್ ಎರಡು ಇದೆಯಾ, ಅದನ್ನೇ ಅದರಲ್ಲಿ ಭಾಗಿಯಾಗಿದ್ದಾರೆ. ಸೊ ಸಿನಿಮಾಗಳಲ್ಲಿ ರೊಮ್ಯಾಂಟಿಕ್ ದೃಶ್ಯಗಳನ್ನು ಮಾಡ್ತಿರುವ ಇವರು ತೆರೆಯ ಹಿಂದೆ ಅವರ ಜೆಂಟಲ್ ಮ್ಯಾನ್ ಹಾಗೆ ಅವರ ಡಬಲ್ ಮೀನಿಂಗ್ ಡೈಲಾಗ್ ಬಗ್ಗೆ ಬೇಸರ ಹೊರಹಾಕಿದ್ರು. ಸೊ ರಿಯಾಲಿಟಿ ಶೋಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಕೆ ಮಾಡುವುದ್ರ ಬಗ್ಗೆ ಅವರಿಗೆ ಅಸಮಾಧಾನ ಇದೆ ಅನ್ನೋದು ಅವರು ಬಿಚ್ಚಿಟ್ರು. ಸೊ ಒಂದೊಳ್ಳೆ ಕಿವಿ ಮಾತನ್ನ ರವಿ ಸರ್ ಹೇಳಿದ್ರು ಅಂದರೆ ತಪ್ಪಾಗೋದಿಲ್ಲ. ಇತ್ತೀಚೆಗೆ ನಡೆದ ಕಾರ್ಯಕ್ರಮ ಒಂದರಲ್ಲಿ ರವಿಚಂದ್ರನ್ ಸರ್ ಮಾತನಾಡಿದ್ದಾರೆ. ಆ ವಿಡಿಯೋ ಈಗ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬಹಳ ವೈರಲ್ ಆಗ್ತಾ ಇದೆ. ರವಿಚಂದ್ರನ್ ಸರ್ ಅವರು ಮಕ್ಕಳಿಗೆ ಸ್ಫೂರ್ತಿ ಎಂಬುವ ರೀತಿಯಲ್ಲಿ ಮಾತನಾಡಿದರು. ಈ ರೀತಿಯ ವೇಳೆ ಶೂಟಿಂಗ್, ರಿಯಾಲಿಟಿ ಶೋಗಳ ಕಷ್ಟಗಳ ಬಗ್ಗೆ ಹಾಗೂ ಅದರಿಂದ ನಾವೇನು ಕಲಿಬೇಕು ಎಂಬುದನ್ನು ಚೆನ್ನಾಗಿ ತಿಳಿಸ್ಕೊಟ್ಟಿದ್ರು. ಇನ್ನು ನಾನು ಭರ್ಜರಿ ಬ್ಯಾಚುಲರ್ ರೀತಿಯ ಶೋ ಮಾಡ್ತಿರುವುದು ನಿಮ್ಗೆ ಗೊತ್ತೇ ಇದೆ. ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಶೂಟ್ ಶುರು ಆದರೆ ಆರಂಭದಲ್ಲಿ, ಆದರೆ ಅದು ಶ್ ಮತ್ತೆ ಮುಗಿಯೋದು ರಾತ್ರಿ ಹತ್ತು ಗಂಟೆಗೆ. ಸೊ ಶೂಟು ಅಲ್ಲಿವರೆಗೂ ಶೂಟ್ ನಡೀತಾನೆ ಇರುತ್ತೆ. ಅಲ್ಲಲ್ಲಿ ಬೋರ್ ಕೂಡ ಆಗುತ್ತೆ, ತುಂಬ ಸಿಟ್ಟು ಬರುತ್ತೆ, ಡಬಲ್ ಮೀನಿಂಗ್ ಜಾಸ್ತಿ ಮಾಡ್ತಾರೆ, ಅದು ಬೇಕಿತ್ತ ಅಂತ ಅನಿಸುತ್ತೆ. ಶೋ ಮುಗಿದ ಮೇಲೆ ವೀಟಿ ಹಾಕ್ತಾರೆ, ನಾಲ್ಕು ತಿಂಗಳ ವೀಟಿ ಎರಡೂವರೆ ನಿಮಿಷದಲ್ಲಿ ಇರುತ್ತೆ. ಸೊ ಇದೇ ರೀತಿ ಜೀವನದಲ್ಲಿ ಒಳ್ಳೆ ಕ್ಷಣಗಳನ್ನು ಕೊಡಬೇಕು. ಏನೋ ಇಡೀ ದಿನ ಚೆನ್ನಾಗಿರಲ್ಲ, ಆದರೆ ಒಂದು ಕ್ಷಣ ಚೆನ್ನಾಗಿರುತ್ತೆ, ಅದನ್ನು ಹೆಚ್ಚಾಗಿ ಮಾಡದಂತೆ ಸೊ ನಿಮ್ಮ ಜೀವನ ಹೆಚ್ಚು ಚೆನ್ನಾಗಿರುತ್ತೆ ಎಂಬುದೇ ರವಿಚಂದ್ರನ್ ಸರ್ ಅವರ ಮಾತು. ಸೊ ನಾನು ಆರನೇ ಕ್ಲಾಸ್ ಫೇಲು, ಪುಸ್ತಕ ಮುಟ್ಟಿಲ್ಲ ಅಂತ ಶಪಥ ಮಾಡಿದ್ದೆ. ಏಳನೇ ಕ್ಲಾಸ್ನಲ್ಲಿ ಇದ್ದಾಗ ಟೀಚರ್ ನನಗೊಂದು ಪ್ರಶ್ನೆ ಕೇಳಿದರು. ನನಗೆ ಉತ್ತರ ಬರಲ್ಲ ಅಂತ ಅವ್ರಿಗೆ ಗೊತ್ತಿತ್ತು, ಆದರೂ ನನಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಮೊದಲು ಎರಡು ದಿನ ಬೈಸ್ಕೊಳ್ತಾ ಇದ್ದೆ. ಆ ಬಳಿಕ ಮೂರನೇ ದಿನ ನಾನೇ ಬೆಂಚ್ ಮೇಲೆ ಎದ್ದು ನಿಂತ್ಕೊಂಡೆ. ಅಂದು ನಿಂತವನು ಇಂದು ಇಲ್ಲಿ ಬಂದು ನಿಂತಿದ್ದೇನೆ ಅಂತ ರವಿ ಸರ್ ಒಂದು ಮಕ್ಕಳ ಮುಂದೆ ಒಂದು ಸ್ಪೀಚನ್ನು ಕೊಡ್ತಾರೆ. ಸೊ ಎಷ್ಟು ಅರ್ಥಬದ್ಧವಾಗಿರುವಂತಹ ಮಾತುಗಳನ್ನು ರವಿ ಸರ್ ಮಾತನಾಡಿದ್ರು ಅನ್ನೋದು ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.